ಸರ್ಕಾರದ ಆಸ್ತಿಯನ್ನು ನಾಶಪಡಿಸಲು ಪುರಸಭೆ ಸದಸ್ಯರಿಗೆ ಯಾವ ನೈತಿಕತೆ ಇದೆ? ಸದಸ್ಯತ್ವ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಟ್ಟು ಪುರಸಭೆಯನ್ನು ಸೂಪರ್ ಸೀಡ್ ಮಾಡುವಂತೆ ಕರವೇ ಅಧ್ಯಕ್ಷ ಚಂದ್ರಶೇಖರ್ ಆಗ್ರಹಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕರವೇ ಅಧ್ಯಕ್ಷ ಚಂದ್ರಶೇಖರ್, ಪುರಸಭೆ ಸಾರ್ವಜನಿಕರ ಆಸ್ತಿ. ಆದರೆ ಈಗ ಬಂದಿರುವ ಎಲ್ಲಾ ಸದಸ್ಯರು ಸುಮ್ಮನೆ ಆಸ್ತಿ ಎಂದು ಸರ್ಕಾರದ ಆಸ್ತಿಯನ್ನು ತಮ್ಮ ವೈಯಕ್ತಿಕ ವರ್ಚಸ್ಸಿಗಾಗಿ ಅವುಗಳನ್ನು ನಾಶಪಡಿಸುವುದು ಎಷ್ಟರ ಮಟ್ಟಿಗೆ ಸರಿ? ಪಟ್ಟಣದ ಜನರ ಅಭಿವೃದ್ಧಿಗಾಗಿ ಸರ್ವತೋಮುಖ ಬೆಳವಣಿಗೆಗೆ ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದೇವೆ ಹೊರತು ನಿಮ್ಮನ್ನು ವೈಯಕ್ತಿಕ ವಿಚಾರಗಳನ್ನು ತೆಗೆದು ಸಂಘರ್ಷ ಮಾಡಲು ಅಲ್ಲ. ಇಲ್ಲಿ ಶಾಸಕರು ಸಭೆಯಲ್ಲಿ ಇದ್ದಾರೆಂದರೆ ಅವರು ತಾಲೂಕಿನ ಪ್ರಥಮ ಪ್ರಜೆ. ಪಟ್ಟಣದ ಅಭಿವೃದ್ಧಿಗೆ ಅವರಿಂದ ಸಹಕಾರ ಪಡೆದು ನಿಮಗೆ ಮತ ನೀಡಿರುವ ಮತದಾರರಿಗೆ ಋಣ ತೀರಿಸುವ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಶಾಸಕರ ಹಾಗೂ ಪುರಸಭೆ ಆಡಳಿತ ಅಧಿಕಾರಿಗಳ ಮುಂದೆ ಪುರಸಭೆ ಆಸ್ತಿ ಧ್ವಂಸ ಮಾಡಲು ಯಾವ ಯೋಗ್ಯತೆ ಇದೆ? ಈ ಹಿಂದೆ ಜಿಲ್ಲೆಯ ಸಂಸದರು ಶಾಸಕರಾದಿಯಾಗಿ ಜಿಲ್ಲೆಯಲ್ಲಿ ನಡೆದ ಘಟನೆ ಇಡೀ ರಾಜ್ಯ ಮಟ್ಟದಲ್ಲಿ ಅದು ಮಾತಾಗಿತ್ತು. ಸಭೆಯಲ್ಲಿ ಸುದ್ದಿಗಾರರು ಇದ್ದಾರೆಂದರೆ ತಿಳಿಯದು. ಈ ರೀತಿ ಅಸಭ್ಯವಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಹಿಳಾ ಸದಸ್ಯರು ಇದ್ದಾರೆ ಎಂದು ನೋಡದೆ ಅಸಭ್ಯ ವರ್ತನೆ ತೋರಿಸಿರುವ ನಿಮಗೆ ನಾಚಿಕೆಯಾಗಬೇಕು. ವಿರೋಧ ಪಕ್ಷಗಳು ಕಿತ್ತಾಡುವುದನ್ನು ಕಂಡಿದ್ದೇವೆ. ಆದರೆ ಸ್ವಪಕ್ಷದವರೇ ನಾಯಿಗಳ ರೀತಿಯಲ್ಲಿ ಬೀದಿಯಲ್ಲಿ ನಿಂತು ಕಚ್ಚಾಡಿರುವ ನಿಮ್ಮ ಮೇಲೆ ಹಾಗೂ ಪುರಸಭೆ ಆಸ್ತಿಯನ್ನು ನಷ್ಟಪಡಿಸಿರುವವರ ವಿರುದ್ಧ ಸುಮೋಟೋ ಪ್ರಕರಣ ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳಬೇಕು. ಪಟ್ಟಣದಲ್ಲಿ 2 ವರ್ಷಗಳಿಂದ ನಿಮ್ಮನ್ನು ಆಯ್ಕೆ ಮಾಡಿದ ತಪ್ಪಿಗೆ ಯಾವುದೇ ಅಭಿವೃದ್ಧಿ ಕಾಣದ ಸಂಪೂರ್ಣವಾಗಿ ವಿಫಲವಾಗಿದ್ದು, ಮುಂದಿನ ದಿನಗಳಲ್ಲಿ ನಿಮಗೆ ಪಟ್ಟಣದ ಜನತೆ ತಕ್ಕ ಪಾಠ ಕಲಿಸುತ್ತಾರೆ. ಇದನ್ನು ಮುಂದೆ ಇದೇ ರೀತಿ ಮುಂದುವರೆದರೆ ನಾವೇ ಪಟ್ಟಣದ ಜನರೊಂದಿಗೆ ಪುರಸಭೆ ಆವರಣದಲ್ಲಿ ಉಗ್ರ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತದೆ. ಈ ಘಟನೆ ಬಗ್ಗೆ ಜಿಲ್ಲಾಧಿಕಾರಿಗಳು ಸೂಕ್ತ ರೀತಿಯಲ್ಲಿ ಅಧಿಕಾರಿಗಳಿಗೆ ಮಾರ್ಗದರ್ಶನ ನೀಡಿ ಇವರ ವಿರುದ್ಧ ಪ್ರಕರಣ ದಾಖಲು ಮಾಡುವಂತೆ ಮನವಿ ಮಾಡಿದರಲ್ಲದೆ, ನಿಮಗೆ ಮರ್ಯಾದೆ ಇದ್ದರೆ ಕೂಡಲೇ ರಾಜೀನಾಮೆ ನೀಡಿ ಹೊರಡಿ ಎಂದು ಕರವೇ ಕಾರ್ಯಕರ್ತರು ಆಗ್ರಹಿಸಿದರು.
ಅಲ್ಲಿ ಬಂದಾಗ ಆ ಸಭೆಗೆ ಗೌರವ ಕೊಡೋದನ್ನ ಕಲಿಬೇಕು ಮೊದಲು. ನಾವು ಎಲ್ಲಿ ಕೂತಿದ್ದೀವಿ ಅನ್ನೋದು ತಿಳ್ಕೋಬೇಕು ಮೊದಲು. ಆ ಗೌರವಯುತ ನಡ್ಕೊಳಂಗಿದ್ರೆ ಪುರ ಅದು ಒಂದು ಸಭೆಗೆ ಬರಲಿ, ಇಲ್ಲ ನಾವು ಅವ್ರನ್ನ ಬಹಿಷ್ಕಾರ ಮಾಡಬೇಕು. ಪುರಸಭೆ ಅಧ್ಯಕ್ಷರಿಗೆ ಅದು ಅಧಿಕಾರ ಇದೆ. ಯಾರು ಅಲ್ಲಿ ಕಿತ್ತಾಟ ಮಾಡೋರನ್ನ ಎತ್ತು ಆಚೆ ಕಳ್ಸೋ ಅಧಿಕಾರ ಇದೆ. ಅವ್ರು ಮಾಡ್ತಾ ಇಲ್ಲ, ಉಪಯೋಗಿಸ್ಕೊಂತಲ್ಲ ಅದನ್ನ. ಮುಂದಿನ ಸಭೆನ ಆ ಥರ ಮಾಡಿ ಅವ್ರನ್ನ ಆಚೆ ಕಳ್ಸೋ ಕೆಲಸ ನಾವು ಪುರಸಭೆ ಅಧ್ಯಕ್ಷರು ಮಾಡಲಿ ಅಂತ ಈ ಮೂಲಕ ಅವ್ರಿಗೆ ಆಗ್ರಹ ಮಾಡ್ತಾ ಇದ್ದೀವಿ ನಾವು. ಹಾಗೆ ನಿಮ್ಮ ವಾಹಿನಿ ಮುಖಾಂತರ ನಾವೀಗಾಗಲೇ ಪುರಸಭೆ ಹೇಳಿದ್ವಿ, ಮುಖ್ಯಾಧಿಕಾರಿಗಳಿಗೆ ದೂರವಾಗುತ್ತೆ. ಮುಂದಿನ ಏನಾದ್ರು ಅವರು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಪುರಸಭೆ ಮುಂದೆ ದೊಡ್ಡ ಮಟ್ಟದ ಹೋರಾಟ ಆಗುತ್ತೆ. ಖಂಡಿತ ಹೋರಾಟ ಮಾಡೇ ಮಾಡ್ತಾರೆ, ಅದರಲ್ಲೇನಿಲ್ಲ.
ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷ ಮಾಳಗೆರೆ ತಾರನಾಥ್, ಕಾರ್ಯದರ್ಶಿ ಅಬ್ದುಲ್ ಖಾದರ್, ಮುಖಂಡರಾದ ಪ್ರಸನ್ನ, ಮೋಹನ್, ಚಂದ್ರು, ಪ್ರಗತಿ ಲೋಕೇಶ್, ಧರ್ಮ, ಅಶ್ವಥ್, ಮಮತಾರಾಜ್, ಗಂಗರಾಜ್ ಸೇರಿದಂತೆ ಇತರರು ಹಾಜರಿದ್ದರು.
You are watching TV 46 News Kannada.